ಮಂಡ್ಯ ಜಿಲ್ಲೆಯ ತುಂಬಕೆರೆ ಮೊರಾರ್ಜಿ ದೇಸಾಯಿ ಶಾಲೆಯ ನವನೀತ್ ಎಂಬ ವಿದ್ಯಾರ್ಥಿ 625 ಅಂಕಗಳಿಗೆ 623 ಅಂಕಗಳನ್ನು ಪಡೆದು ರಾಜ್ಯ ಮಟ್ಟದಲ್ಲಿ ತೃತೀಯ ಸ್ಥಾನ ಹಾಗೂ ಮಂಡ್ಯ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಪ್ರತಿಭಾನ್ವಿತ ವಿದ್ಯಾರ್ಥಿಯನ್ನ ಮಂಡ್ಯ ಜಿಲ್ಲಾಡಳಿತದ ವತಿಯಿಂದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಸೇರಿದಂತೆ ಇತರೆ ಅಧಿಕಾರಿಗಳು ಗುರುವಾರ ಸನ್ಮಾನಿಸಿ ಅಭಿನಂದಿಸಿದರು.
ಸರ್, ಇದು ನಮ್ಮ ಕಡೆಯಿಂದ ಜಿಲ್ಲಾ.
ತಗೊಳ್ಳಿ. ಹಾಂ, ಹೇಳೋಣ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಮಾತನಾಡಿ, ಎಸೆಸ್ಸೆಲ್ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದ್ದು 32 ಶಾಲೆಗಳಲ್ಲಿ 100% ಫಲಿತಾಂಶ ಪಡೆದುಕೊಂಡಿವೆ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಪ್ರಥಮ ಸ್ಥಾನ ಪಡೆದುಕೊಂಡಿರುವುದು ಇತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದೆ ಎಂದರು. ನವನೀತ್ ಅವರ ತಂದೆ ತಾಯಿ ಕೃಷಿಕರಾಗಿದ್ದು ರೈತರ ಮಕ್ಕಳು ಸಹ ಉನ್ನತ ಸಾಧನೆ ಮಾಡಬಹುದು ಅಂತ ತೋರಿಸಿಕೊಟ್ಟಿದ್ದಾರೆ ಎಂದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣವಾಗಿದ್ದೇನೆ ಅಂತ ತಪ್ಪು ಗ್ರಹಿಕೆಯಿಂದ ಮದ್ದೂರು ತಾಲೂಕಿನ ವಿದ್ಯಾರ್ಥಿನಿ ಹಾಗೂ ನಾಗಮಂಗಲ ತಾಲೂಕಿನ ವಿದ್ಯಾರ್ಥಿ ಅನುತ್ತೀರ್ಣನಾಗಿ ವಿದ್ಯಾರ್ಥಿಯೊಬ್ಬರು ಆತ್ಮಹತ್ಯೆಗೆ ಶರಣಾಗಿರುವುದು ದುಃಖಕರ ಸಂಗತಿಯಾಗಿದೆ. ವಿದ್ಯಾರ್ಥಿಗಳು ಇಂತಹ ದುಡುಕು ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು, ಪರೀಕ್ಷೆ ಬರೆದು ಉತ್ತೀರ್ಣರಾಗುವುದಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗಿದೆ ಎಂದರು.
SSLC ಫಲಿತಾಂಶ ಬಂದಿದೆ. ಇದರಲ್ಲಿ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಟ್ಟು 20,529 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿರ್ತಾರೆ. ಅದರ ಪೈಕಿ 15,108 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರ್ತಾರೆ. 5,421 ಅನುತ್ತೀರ್ಣರಾಗಿರ್ತಾರೆ. ಒಟ್ಟು 73.59% ಬರುವ ಮೂಲಕ ಮಂಡ್ಯ ಜಿಲ್ಲೆ 19ನೇ ಸ್ಥಾನದಲ್ಲಿ ಇದೆ. ಸುಮಾರು 32 ಶಾಲೆಗಳು 100% ಫಲಿತಾಂಶವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ನವನೀತ್ ಅನ್ನುವಂಥ ವಿದ್ಯಾರ್ಥಿ, ನಮ್ಮ ಮೊರಾರ್ಜಿ ಶಾಲೆಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿ 625 ಅಂಕಗಳಿಗೆ 623 ಅಂಕಗಳನ್ನು ಗಳಿಸಿ ರಾಜ್ಯದಲ್ಲೇ ತೃತೀಯ ಸ್ಥಾನವನ್ನು ಗಳಿಸಿದ್ದಾನೆ. ಜೊತೆಗೆ ಮಂಡ್ಯ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನವನ್ನು ಗಳಿಸಿರ್ತಕ್ಕಂಥದ್ದು. ಅದು ನಮ್ಮ ಸರ್ಕಾರಿ ಮೊರಾರ್ಜಿ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿ ಇಂಥ ಒಂದು ಒಳ್ಳೆಯ ಸಾಧನೆ ಮಾಡಿರೋಂಥದ್ದು, ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಗಳಿಸ್ಕೊಂಡಿರೋಂಥದ್ದು ಭಾಳ ಸಂತೋಷ ಮತ್ತು ಶ್ಲಾಘನೀಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ CEO ಜಿಲ್ಲಾ ಪಂಚಾಯತು ನಾವು ಎಲ್ಲರೂ ಕೂಡ ಇವತ್ತು ಜಿಲ್ಲಾ ಆಡಳಿತದ ವತಿಯಿಂದ ನಾವು ನವನೀತ್ ವಿದ್ಯಾರ್ಥಿಯನ್ನು ಕೂಡ ನಾವು ಇವತ್ತು ಸನ್ಮಾನವನ್ನು ಮಾಡಿದ್ದೇವೆ. ಮತ್ತು ಈ ವಿದ್ಯಾರ್ಥಿಯ ಸಾಧನೆ ಉಳಿದ ಎಲ್ಲ ಮಕ್ಕಳಿಗೂ ಕೂಡ ಮಾದರಿಯಾಗಲಿ ಅನ್ನುವಂಥದ್ದು ನನ್ನ ವಿನಂತಿಯಾಗಿದೆ.
ಹಾಗಾಗಿ ಅವನ ಮುಂದಿನ ವಿದ್ಯಾರ್ಥಿ ಜೀವನವೂ ಕೂಡ ಇದೇ ರೀತಿ ಉತ್ತುಂಗಕ್ಕೆ ಮಟ್ಟಕ್ಕೆ ಏರಲಿ ಅಂತ ನಾವೆಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ, ತುಂಬು ಹೃದಯದಿಂದ ಅವನಿಗೆ ನಾವು ಆಶೀರ್ವಾದವನ್ನು ಮತ್ತು ಆರೈಕೆಯನ್ನು ಕೂಡ ಮಾಡ್ತೇವೆ. ಅವರ ತಂದೆ ತಾಯಿಗಳು ಕೂಡ ಕೃಷಿಕರಾಗಿದ್ದಾರೆ. ಭಾಳ ಸಂತೋಷದ ವಿಚಾರ ಅಂತ ಹೇಳಿದರೆ, ಒಬ್ಬ ಕೃಷಿಯ ಮಗನೂ ಕೂಡ ಆ ಒಂದು ಸಾಧನೆಯನ್ನು ಮಾಡ್ಬೋದು, ರಾಜ್ಯದಲ್ಲೇ ಮೂರನೇ ಸ್ಥಾನವನ್ನು ಗಳಿಸ್ಬೋದು ಅಂತ ಎಲ್ಲ ರೈತ ಮಕ್ಕಳಿಗೂ ಕೂಡ ಇವನೊಬ್ಬ ನವನೀತ್ ಬಹಳ ನಿಜವಾಗ್ಲೂ ಕೂಡ ಮಾದರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಭಾಳ ವಿಷಾದದ ಸಂಗತಿ ಅಂತ ಹೇಳಿದರೆ, ಇವತ್ತು SSLC result ಬಂದಾದ ನಂತರ ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಮಕ್ಕಳು ಒಂದು ಆತ್ಮಹತ್ಯೆಗೆ ಶರಣರಾಗಿರ್ತಕ್ಕಂಥದ್ದು ಭಾಳ ನೋವಿನ ಸಂಗತಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ಒಂದು ಅಮೂಲ್ಯ ಅನ್ನುವಂಥ ವಿದ್ಯಾರ್ಥಿನಿ ಮದ್ದೂರಿನಲ್ಲಿ ಪಾಸ್ ಆಗಿದ್ದಾಳೆ, ಆದರೆ ತಪ್ಪು ಕಲ್ಪನೆಯಿಂದ, ತಪ್ಪು ಗ್ರಹಿಕೆಯಿಂದ ನಾನು ಫೇಲ್ ಆಗಿದ್ದೀನಿ ಅಂತ ಭಾವಿಸ್ಕೊಂಡು ಆತ್ಮಹತ್ಯೆಯನ್ನು ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡಿರೋದು ತೀರಾ ಶೋಚನೀಯ, ಭಾಳ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು. ಮತ್ತು ಇನ್ನೊಂದು ವಿದ್ಯಾರ್ಥಿ ನಿಖಿಲ್ ಅನ್ನುವಂಥ ವಿದ್ಯಾರ್ಥಿ ನಾಗಮಂಗಲದಲ್ಲಿ ಕೂಡ ಫೇಲ್ ಆಗಿರುವಂಥ ಕಾರಣವನ್ನು ಇಟ್ಕೊಂಡು ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. ಹಾಗಾಗಿ ಭಾಳ ನೋವಾಗ್ತದೆ. ಮತ್ತು ಅವರ ತಂದೆ ತಾಯಿಗಳು ಆ ನೋವನ್ನು, ದುಃಖವನ್ನು ಭರಿಸುವಂತಹ ಮತ್ತು ತಡ್ಕೊಳ್ಳುವಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಎಲ್ಲ ವಿದ್ಯಾರ್ಥಿಗಳಿಗೂ ಅಷ್ಟೇ, ಅಂಕಗಳು ಮುಖ್ಯ ಅಲ್ಲ ಜೀವನದಲ್ಲಿ, ಆದರೆ ಬದುಕಿನಲ್ಲಿ ಭಾಳ ಮುಖ್ಯವಾಗಿ ಬೇಕಾಗಿರೋದು ಯಾವುದೇ ಸಮಸ್ಯೆಗಳನ್ನು, ತೊಡಕುಗಳನ್ನು ಎದುರಿಸುವಂಥ ಶಕ್ತಿ ಭಾಳ ಮುಖ್ಯವಾಗಿ ಬೇಕಾಗ್ತದೆ. ಹಾಗಾಗಿ ಏನು ಈಗ ಮಕ್ಕಳು ಅನುತ್ತೀರ್ಣ ಆಗಿದ್ದಾರೆ, ಇದೇ ಕೊನೆಯಲ್ಲ, ಅನುತ್ತೀರ್ಣ ಆದಂಥವ್ರಿಗೂ ಕೂಡ ಮತ್ತೆ ಪುನಃ ಪರೀಕ್ಷೆಯನ್ನು ಬರೀಲಿಕ್ಕೆ ಈಗಾಗಲೇ ಅವಕಾಶವನ್ನು ನಾವು ಶೀಘ್ರದಲ್ಲೇ ಕೊಡ್ತಾ ಇದ್ದೇವೆ.